ನಮಸ್ಕಾರ ಎಲ್ರಿಗೂ, welcome to Preity's Silks. ಈ ವಿಡಿಯೋಲಿ ಬ್ಯೂಟಿಫುಲ್ ಆಗಿರೋ ಟ್ರೆಡಿಷನಲ್ ಕಾಂಜೀವರಂ ಸಿಲ್ಕ್ ಸ್ಯಾರೀಸ್ ತೋರಿಸ್ತಾ ಇದ್ದೀನಿ. ಎರಡು ಲವ್ಲಿ ಕಲರ್ ಇದೆ. ಫಸ್ಟ್ ಕಲರ್ ಒಂಥರ ಲೈಲ್ಯಾಕ್ ಕಲರ್ ಬರುತ್ತೆ, ಲೈಲ್ಯಾಕ್ ಪರ್ಪಲ್ ತರ ಸೂಪರ್ ಆಗಿದೆ. ಟ್ರೆಡಿಷನಲ್ ಬಾರ್ಡರ್, ಸ್ಮಾಲ್ ಮೋಟಿವ್ಸ್ ಇದೆ. ಸ್ಯಾರಿ ಪೂರ್ತಿ ಎರಡ್ ಕಡೆಗೂ ಬೆಂಟೆಕ್ಸ್ ಬಾರ್ಡರ್, ಬೆಂಟೆಕ್ಸ್ ಅಲ್ಲಿ ಈ ತರ ನಿಮ್ಗೆ ಸ್ಟ್ರೈಪ್ಸ್ ಕೂಡ ಇದೆ. ಅಂಡ್ ಸ್ಯಾರಿಲೂ ನೋಡಬಹುದು ಸ್ಟ್ರೈಪ್ಸ್ ಇದೆ ನಿಮ್ಗೆ. ಓಪನ್ ಮಾಡಿ ನೋಡೋಣ. ಈ ರೀತಿ ಬರುತ್ತೆ. ಪಲ್ಲು ಕೂಡ ತುಂಬಾ ಟ್ರೆಡಿಷನಲ್ ಆಗಿದೆ. ಇದು ಬ್ಲೌಸ್ ಸೂಪರ್ ಕಲರ್ ಇದೆ. ಕಲರ್ ಕಾಂಟ್ರಾಸ್ಟ್ ಇನ್ನ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಇದೆಲ್ಲ ಪ್ಯೂರ್ ಜರಿ ಕಾಂಜೀವರಂ ಸಿಲ್ಕ್ ಆಗಿರುತ್ತೆ. ಇದರಲ್ಲಿ ಇನ್ನೊಂದು ಕಲರ್ ಇದೆ, ಸ್ವಲ್ಪ ಬ್ಲೂಯಿಶ್ ಕಲರ್, ಬ್ಲೂಯಿಶ್ಗೆ ಪರ್ಪಲ್ ಕಲರ್ ಕಾಂಟ್ರಾಸ್ಟ್ ಅಲ್ಲಿ ಬರುತ್ತೆ. ಇದು ಓಪನ್ ಮಾಡಿ ನೋಡೋಣ. ಇದೆಲ್ಲ ಪ್ಯೂರ್ ಹ್ಯಾಂಡ್ಲೂಮ್ ಸ್ಯಾರೀಸ್ ಆಗಿರೋದ್ರಿಂದ ಈ ತರ ಸ್ಲಬ್ಸ್ ಬರೋದು ಅಂಡ್ ವೀವಿಂಗ್ ಜಾಗದಲ್ಲಿ ಈ ತರ ಎಲ್ಲ ಬರೋದು, ಇದೆಲ್ಲ ನಾರ್ಮಲ್ಲು ಬಂದೇ ಬರುತ್ತೆ ಅದು ಎಲ್ಲಾ ಸೀರೆಲೂ. So blue and purple lovely colour combination, traditional pallu and ಇದು ಬ್ಲೌಸ್. ಕಾಂಟ್ರಾಸ್ಟ್ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ನನಗಂತೂ ತುಂಬಾ ಇಷ್ಟ ಆಯ್ತು. ಈಗ ಟ್ರೆಡಿಷನಲ್ ಆಂಟಿ ಕಾಂಜೀವರಮ್ಸ್ ತುಂಬಾ ಟ್ರೆಂಡ್ ಅಲ್ಲಿ ಇದೆ, ಎಲ್ಲರೂ ಇಷ್ಟಪಟ್ಟು ತಗೊಂಡೋಗ್ತಿದ್ದಾರೆ. ಟ್ವೆಲ್ ತೌಸಂಡ್ ನೈನ್ಟಿ, ಹನ್ನೆರಡು ಸಾವಿರದ ತೊಂಬತ್ತು ರೂಪಾಯಿ ಇದು ಪ್ರೈಸ್. ನಿಮ್ಗೆ ಏನಾದ್ರು ಸೀರೆ ಇಷ್ಟ ಆಯ್ತು ಅಂದ್ರೆ ಬೇಗ ಬುಕಿಂಗ್ ಮಾಡ್ಕೊಳ್ಳಿ. ಹಾ, ಇನ್ನೊಂದು ವಿಷಯ, ನಿಮಗೆ ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಕೂಡ ಸಿಗತ್ತೆ ಇದಕ್ಕೆ. ಸೊ ನೋಡಿದ್ರಲ್ಲ, ಲವ್ಲಿ ಸ್ಯಾರಿ. ಆದಷ್ಟು ಬೇಗ ಬುಕಿಂಗ್ ಮಾಡ್ಕೊಳ್ಳಿ. ಈ ತರ ಇನ್ನ ಹೆಚ್ಚಿನ ಕಲೆಕ್ಷನ್ಸ್ ನೋಡೋದಕ್ಕೆ ಶಾಪ್ ವಿಸಿಟ್ ಮಾಡಿ, ಇಲ್ಲಿ ನೋಡಿ ಪರ್ಚೇಸ್ ಮಾಡಿ. Thank you.